ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಲಾಸ್ಟ್ ಕ್ಲಾಸಲ್ಲಿ ನಾವು ಪಶ್ಚಿಮ ಘಟ್ಟಗಳ ಬಗ್ಗೆ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಪೂರ್ವ ಘಟ್ಟಗಳು ಮತ್ತು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ ಇನ್ನಿತರ ಪ್ರಮುಖ ಬೆಟ್ಟಗಳು ಮತ್ತು ಗುಡ್ಡಗಳನ್ನು ನೋಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪೂರ್ವ ಘಟ್ಟಗಳು ಒಟ್ಟು 5 ರಾಜ್ಯಗಳಲ್ಲಿ ಹರಡಿಕೊಂಡಿದೆ. ಒಡಿಸ್ಸಾ, ಆಂಧ್ರ ಪ್ರದೇಶ್, ತೆಲಂಗಾಣ, ಕರ್ನಾಟಕ ಮತ್ತು ತಮಿಳುನಾಡು. ಈ 5 ರಾಜ್ಯಗಳಲ್ಲಿ ಹರಡಿಕೊಂಡಿರ್ತಕ್ಕಂತಹ ಪೂರ್ವ ಘಟ್ಟಗಳಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಬೆಟ್ಟಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಒಡಿಸ್ಸಾ ರಾಜ್ಯ. ಒಡಿಸ್ಸಾ ರಾಜ್ಯದಲ್ಲಿ ಕಿಯೋಂಜಾರ್ ಪುಂಜ ಬೆಟ್ಟ ಕಂಡುಬರುತ್ತೆ. ಈ ಕಿಯೋಂಜಾರ್ ಪುಂಜ ಬೆಟ್ಟದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಬ್ಬಿಣ ಸಿಗುತ್ತದೆ. ಇದೇ ರಾಜ್ಯದಲ್ಲಿ ಮಹೇಂದ್ರಗಿರಿ ಬೆಟ್ಟ, ಮೇಘಸಾನಿ ಬೆಟ್ಟ, ಗಂಧಮಾನವ ಬೆಟ್ಟ ಮತ್ತು ಮಲಯಗಿರಿ ಬೆಟ್ಟ ಕಂಡುಬರುತ್ತವೆ. ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಮಲೆಯ ಬೆಟ್ಟಗಳು, ರಂಪ ಬೆಟ್ಟಗಳು. ಈ ರಂಪ ಬೆಟ್ಟಗಳೇನಿದೆಯಲ್ವಾ, ಈ ಬೆಟ್ಟಗಳ ಹಿಂದೆ ಅರಾಕ್ಯೂ ಕಣಿವೆಗಳು ಕಂಡುಬರುತ್ತೆ. ಇದೇ ರಂಪ ಬೆಟ್ಟಗಳಲ್ಲಿ ಕಾಫಿ ಮತ್ತು ಕರಿಮೆಣಸನ್ನು ಬೆಳೆಯುತ್ತಾರೆ. ಇದೇ ರಂಪ ಬೆಟ್ಟಗಳಲ್ಲಿ ಗುಹೆಗಳು ಕಂಡುಬರುತ್ತವೆ. ಬೊರ್ರಾ ಮತ್ತು ಬೆಲ್ಲಂ ಅಂತಕ್ಕಂತಹ 2 ಸುಣ್ಣದ ಕಲ್ಲಿನ ಗುಹೆಗಳು ಕಂಡುಬರುತ್ತವೆ. ಇನ್ನು ನಲ್ಲಮಲ್ಲ ಬೆಟ್ಟಗಳು. ಈ ನಲ್ಲಮಲ್ಲ ಬೆಟ್ಟಗಳು ತುಂಗಭದ್ರಾ ಮತ್ತು ಕೃಷ್ಣಾ ನದಿ ಸಂಧಿಸ್ತಕ್ಕಂತಹ ಸ್ಥಳವಾಗಿದೆ. ಆಂಧ್ರ ಪ್ರದೇಶದಲ್ಲಿ ಮುದುಕಲಗೊಂಡ ಅಂತಕ್ಕಂತಹ ಪರ್ವತ ಸರಣಿ ಕಂಡುಬರುತ್ತೆ. ಈ ಪರ್ವತ ಸರಣಿಯಲ್ಲಿ 4 ಪ್ರಮುಖ ಬೆಟ್ಟಗಳನ್ನು ನೋಡ್ತೀವಿ. ವೇಣುಗೊಂಡ, ಪೇನುಗೊಂಡ, ಪಾಲ್ಕೊಂಡ ಮತ್ತು ಆರ್ಮಕೊಂಡ. ಈ ಆರ್ಮಕೊಂಡ ಬೆಟ್ಟ ಏನಿದೆ ಅಲ್ವಾ, ಇದು ಪೂರ್ವ ಘಟ್ಟಗಳಲ್ಲಿ ಕಂಡುಬರ್ತಕ್ಕಂತಹ ಎತ್ತರವಾದ ಬೆಟ್ಟ. 1680 ಮೀಟರ್ ಎತ್ತರವಿದೆ. ಇನ್ನು ನಗಾರಿ ಬೆಟ್ಟಗಳು ಕೂಡ ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಬೆಟ್ಟಗಳು. ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಪೂರ್ವಘಟ್ಟಗಳು ಕಂಡುಬರುತ್ತೆ. ಈ ಪೂರ್ವಘಟ್ಟಗಳಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಬೆಟ್ಟಗಳು ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ ಮತ್ತು ಹಿಮದ ಗೋಪಾಲಸ್ವಾಮಿ ಬೆಟ್ಟ. ತಮಿಳುನಾಡಿನಲ್ಲಿ ಜಾವರ್ ಬೆಟ್ಟ, ಪಂಚಮಲ್ಯ ಬೆಟ್ಟ, ಶೇವರಾಯನ ಬೆಟ್ಟ, ಕೊಲ್ಲಮಲ್ಯ ಬೆಟ್ಟ ಮತ್ತು ಮಹೇಂದ್ರಗಿರಿ ಬೆಟ್ಟ. ಈ ಮಹೇಂದ್ರಗಿರಿ ಬೆಟ್ಟ ಏನಿದೆ ಅಲ್ವಾ, ಇದು ಪೂರ್ವಘಟ್ಟಗಳಲ್ಲಿ ಕಂಡುಬರ್ತಕ್ಕಂತಹ ಎರಡನೆಯ ಎತ್ತರವಾದ ಬೆಟ್ಟ. 1645 ಮೀಟರ್ ಎತ್ತರವಿದೆ. ಇನ್ನು ನೀಲಗಿರಿ ಬೆಟ್ಟಗಳನ್ನು ನೋಡೋದಾದ್ರೆ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಸಂಧಿಸ್ತಕ್ಕಂತಹ ಸ್ಥಳದಲ್ಲಿ ನೀಲಗಿರಿ ಬೆಟ್ಟಗಳು ಕಂಡುಬರುತ್ತೆ. ಈ ನೀಲಗಿರಿ ಬೆಟ್ಟಗಳು 3 ರಾಜ್ಯಗಳಲ್ಲಿ ಹರಡಿಕೊಂಡಿದೆ: ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ. ಈ ನೀಲಗಿರಿ ಬೆಟ್ಟಗಳಲ್ಲಿ ಕಂಡುಬರ್ತಕ್ಕಂತಹ ಅತಿ ಎತ್ತರವಾದ ಬೆಟ್ಟ ದೊಡ್ಡ ಬೆಟ್ಟ. ಇದು 2640 ಮೀಟರ್ ಎತ್ತರವಿದೆ. ಇನ್ನು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ ಇನ್ನಿತರ ಪ್ರಮುಖ ಬೆಟ್ಟಗಳನ್ನು ನೋಡೋಣ. ಕರ್ನಾಟಕದ ಉತ್ತರ ಭಾಗಕ್ಕಿಂತ ಕರ್ನಾಟಕದ ದಕ್ಷಿಣ ಭಾಗದಲ್ಲೇ ಅತಿ ಹೆಚ್ಚು ಬೆಟ್ಟಗಳನ್ನು ನೋಡ್ತೀವಿ. ಯಾವ ಜಿಲ್ಲೆಯಲ್ಲಿ ಯಾವ ಬೆಟ್ಟಗಳು ಕಂಡುಬರುತ್ತೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ.
ಮೊದಲಿಗೆ ಯಾದಗಿರಿ ಜಿಲ್ಲೆ. ಯಾದಗಿರಿ ಜಿಲ್ಲೆಯಲ್ಲಿ ಮಲಗಿರುವ ಬುದ್ಧನ ಬೆಟ್ಟ ಕಂಡುಬರುತ್ತೆ. ಈ ಯಾದಗಿರಿ ಜಿಲ್ಲೆ ಕರ್ನಾಟಕದಲ್ಲಿ ಕಡಿಮೆ ಸಾಕ್ಷರತೆ ಪ್ರಮಾಣ ಹೊಂದಿರತಕ್ಕಂತಹ ಜಿಲ್ಲೆ. ಇನ್ನು ಹೆಚ್ಚು ಸಾಕ್ಷರತೆ ಪ್ರಮಾಣ ಹೊಂದಿರತಕ್ಕಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ. ಗದಗ ಜಿಲ್ಲೆಯಲ್ಲಿ ಕಪ್ಪತಗುಡ್ಡ ಕಂಡುಬರುತ್ತೆ. ಈ ಕಪ್ಪತಗುಡ್ಡದಲ್ಲಿ ಅತಿ ಹೆಚ್ಚು ಪ್ರಮಾಣದ ಕಬ್ಬಿಣ ಮತ್ತು ಅಪಾರ ಪ್ರಮಾಣದ ಗಿಡಮೂಲಿಕೆಗಳು ಸಿಗುತ್ತದೆ. ಈ ಕಪ್ಪತಗುಡ್ಡವನ್ನು ಉತ್ತರ ಕರ್ನಾಟಕದ ಔಷಧಿಗಳ ಕಾಶಿ ಎಂದು ಕರೆಯುತ್ತಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಅಂಜನಾದ್ರಿ ಬೆಟ್ಟ ಕಂಡುಬರುತ್ತೆ. ವಿಜಯನಗರ ಜಿಲ್ಲೆಯಲ್ಲಿ ಉಚ್ಚಂಗಿದುರ್ಗದ ಬೆಟ್ಟ ಕಂಡುಬರುತ್ತೆ. ಈ ವಿಜಯನಗರವನ್ನು ಕರ್ನಾಟಕದ ಗ್ವಾಲಿಯರ್ ಎಂದು ಕರೆಯುತ್ತೇವೆ. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಜೋಗಿಮಟ್ಟಿ, ವೀರಮದಕರಿ ಬೆಟ್ಟಗಳು ಮತ್ತು ಹಾಲುರಾಮೇಶ್ವರ ಬೆಟ್ಟ ಕಂಡುಬರುತ್ತದೆ. ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿ ಬೆಟ್ಟ ಕಂಡುಬರುತ್ತೆ. ಈ ಮಧುಗಿರಿ ಬೆಟ್ಟ ಇದೆಯಲ್ವಾ, ಇದು ಏಷ್ಯಾದ ಎತ್ತರವಾದ ಏಕಶಿಲಾ ಬೆಟ್ಟ, 1200 ಮೀಟರ್ ಎತ್ತರವಿದೆ. ಇದೇ ತುಮಕೂರಿನಲ್ಲಿ ಸಿದ್ದರ ಬೆಟ್ಟ ಕಂಡುಬರುತ್ತೆ. ಇದು ದಕ್ಷಿಣ ಕರ್ನಾಟಕದ ಔಷಧಿಗಳ ಕಾಶಿ ಅಂತ ಕರಿತೀವಿ ಅಥವಾ ಗಿಡಮೂಲಿಕೆಗಳ ಕಾಶಿ ಎಂದು ಕೂಡ ಕರಿತೀವಿ. ದೇವರಾಯನ ದುರ್ಗ ಬೆಟ್ಟ ಇದು ಕೂಡ ತುಮಕೂರಿನಲ್ಲಿ ಕಂಡುಬರ್ತಕ್ಕಂತಹ ಬೆಟ್ಟ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ನಂದಿ ಬೆಟ್ಟ, ಸ್ಕಂದ ಬೆಟ್ಟ ಮತ್ತು ಚನ್ನಕೇಶವ ಬೆಟ್ಟ ಕಂಡುಬರುತ್ತದೆ. ಕೋಲಾರ ಜಿಲ್ಲೆಯಲ್ಲಿ ಹನುಮನಹಳ್ಳಿಯ ಹನುಮಪುರ ಬೆಟ್ಟ ಕಂಡುಬರುತ್ತೆ. ಈ ಹನುಮನಹಳ್ಳಿಯ ಹನುಮಪುರ ಬೆಟ್ಟದಲ್ಲಿ ಎಲೆಮೂಗಿನ ಬಾವಲಿಗಳನ್ನು ಸಂರಕ್ಷಣೆ ಮಾಡುತ್ತಾರೆ. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಶಿವಗಂಗೆ ಬೆಟ್ಟ ಕಂಡುಬರುತ್ತೆ. ರಾಮನಗರದಲ್ಲಿ ರಾಮದೇವರ ಬೆಟ್ಟ ಕಂಡುಬರುತ್ತೆ. ಈ ರಾಮದೇವರ ಬೆಟ್ಟದಲ್ಲಿ ರಣಹದ್ದು ಸಂರಕ್ಷಣೆ ಮಾಡುತ್ತಾರೆ. ಪರೀಕ್ಷೆ ದೃಷ್ಟಿಯಿಂದ ಎಲೆಮೂಗಿನ ಬಾವಲಿಗಳ ಸಂರಕ್ಷಣೆ ಮಾಡ್ತಕ್ಕಂತಹ ತಾಣ ಮತ್ತು ರಣಹದ್ದು ಸಂರಕ್ಷಣೆ ಮಾಡ್ತಕ್ಕಂತಹ ತಾಣ, ಈ ಎರಡು ಅಂಶಗಳು ಮುಖ್ಯವಾಗಿರ್ತಕ್ಕಂಥದ್ದು. ಪರೀಕ್ಷೆಯಲ್ಲಿ ಕೇಳಿದ್ರು ಕರ್ನಾಟಕದಲ್ಲಿ ಯಾವ ಸ್ಥಳದಲ್ಲಿ ಎಲೆಮೂಗಿನ ಬಾವಲಿಗಳನ್ನು ಸಂರಕ್ಷಣೆ ಮಾಡಲ್ಪಡುತ್ತದೆ ಎಂದು. ಹೀಗಾಗಿ ಈ ಎರಡು ಅಂಶಗಳನ್ನು ನೆನ್ಪಿಟ್ಕೊಬೇಕು. ಇನ್ನು ರಾಮನಗರ ಜಿಲ್ಲೆಯಲ್ಲೇ ಸಾವಂದುರ್ಗ ಬೆಟ್ಟ ಕೂಡ ಕಂಡುಬರುತ್ತೆ. ಇದು ಏಷ್ಯಾ ಖಂಡದ ಎರಡನೇ ಎತ್ತರವಾದ ಏಕಶಿಲಾ ಬೆಟ್ಟ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಮೇಲುಕೋಟೆ ಬೆಟ್ಟ ಮತ್ತು ಆದಿಚುಂಚನಗಿರಿ ಬೆಟ್ಟ ಕಂಡುಬರುತ್ತೆ. ಮೈಸೂರು ಜಿಲ್ಲೆಯಲ್ಲಿ ಚಾಮುಂಡಿ ಬೆಟ್ಟ ಕಂಡುಬರುತ್ತೆ. ಇದಿಷ್ಟು ಪೂರ್ವ ಘಟ್ಟಗಳು ಮತ್ತು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ ಇನ್ನಿತರ ಪ್ರಮುಖ ಗುಡ್ಡ ಬೆಟ್ಟಗಳನ್ನು ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.